ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to your YouTube channel Usha Manju Kannada vlogs. ಬನ್ನಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ.
ನೋಡಿ, ಇವಾಗ ದೇವ್ರ ಪೂಜೆನ ಮಾಡ್ತಾಯಿದ್ದೀನಿ ರೀ. ಸ್ನಾನ ಮುಗಿಸ್ಕೊಂಬಂದು ಪೂಜೆಯನ್ನು ಮುಗಿಸ್ಕೊಂಡ್ರಿ ಈ ಕಡೆಗೆ ಅಡುಗೆ ಮನೆಗೆ ಬಂದಿರಿ. ಇಲ್ಲೇ ನಮ್ಮ ಅಕ್ಕರು ಹೆಸ್ರು ಕಾಳು ಸಾಂಬಾರು, ಹೆಸ್ರು ಕಾಳು ಪಲ್ಯ ಮಾಡಿಟ್ಟು ಜಳಕಕ್ಕೆ ಹೋಗಿದ್ದಾರೆ ರೀ. ಇಲ್ಲೇ ಚಟ್ನಿಗೂ ರೆಡಿ ಮಾಡಿದ್ದಾರೆ ರೀ. ಕೊಬ್ಬರಿ ತುರಿದು, ಶೇಂಗಾ ಹುರಿದು, ಮೆಣ್ಸಿನ್ಕಾಯಿ ಎಲ್ಲ ಹುರಿದು ರೆಡಿ ಮಾಡಿದ್ದಾರೆ ರೀ. ಅಲ್ಲಿ ಚಟ್ನಿ ಹಾಕಿ ಬಂದೆ ರೀ. ಇಲ್ಲೇ ನನ್ನ ಮಗಳನ್ನ ಸ್ನಾನ ಮಾಡಿಸಿದ್ರಿ ನಮ್ಮ ಮಾಮ ರೀ. ಅವ್ರನ್ನ ಇಬ್ಬರನ್ನೂ ಸ್ನಾನ ಮಾಡಿಸಿ ಕಳ್ಸಿದ್ರಿ ರೀ. ಅವ್ರಿಗೆ ಬಟ್ಟೆ ಹಾಕಿ ರೆಡಿ ಮಾಡಿಸ್ ರೆಡಿ ಮಾಡ್ತಾಯಿದ್ದೀನಿ ರೀ ಅವರಿಗೆ. ಅವರು ರೆಡಿ ಮಾ ನಾನು ಕ್ರೀಮ್ ಹಚ್ಬೇಕಾದ್ರೂ ರೀ ಅವ್ರಿಗೊಂದು ಒಂದೊಂದು ಕಂಡೀಷನ್ ಇರ್ತಾವೆ ರೀ. ಫೋನ್ ಕೊಡ್ಬೇಕು ರೀ, ಇಲ್ಲಾಂದ್ರೆ ಏನಾರು ಕೈಯಾಗ ಕೊಟ್ರೆ ಹಚ್ಕೊತಾರೆ, ಇಲ್ಲಾಂದ್ರೆ ಹಚ್ಚಿಸ್ಕೊಡಂಗಿಲ್ಲ ರೀ ಅವರು.
ಹಾಯ್ ಮಾಡಿ
ಕ್ಯಾಮ್ರಾ ನೋಡಿ ಹಾಯ್ ಮಾಡತ್ತಾರ ರೀ.
ಮಾಡ್ತಾರೆ.
ಅವ್ರಿಗೆ ರೆಡಿ ಮಾಡಿಸಿದ್ದಾತ್ರಿ. ಇಲ್ಲೇ ತಿಂಡಿಗೆ ಪಡ್ ಮಾಡಿಟ್ಟಿದ್ದೀವಿ ರೀ. ಆವಾಗಲೇ ಚಟ್ನಿ ಹಾಕಿ ಇಟ್ಟಿದ್ನಿ ರೀ. ಇಲ್ಲೇ ತಿಂಡಿ ಮಾಡಿ ಕೊಡಾತೇನೆ ರೀ ಅವರಿಗೆ. ನಮ್ಮ ಮಾಮಗೂ ಒಂಬತ್ತುವರೆ ಆಗೈತೆ ರೀ, ಡ್ಯೂಟಿಗೆ ಹೋಗ್ತಾರೆ ರೀ ಅವರು ಇವಾಗ. ಶನಿವಾರ ರೀ ಇವತ್ತು. ಹಾಗಾಗಿ ಇಲ್ಲಿ ನನ್ನ ಮಕ್ಕಳಿಗೆ ಮಾಡಿಕೊಡತ್ತೇನೆ ರೀ. ಅಷ್ಟರಲ್ಲಿ ಅವರು ಜಳಕ ಮುಗಿಸಿ ಪೂಜೆ ಮಾಡಿಕೊಂಡು ಬರ್ತಾರೆ ರೀ. ಇಲ್ಲಿ ಇವರಿಗೆ ಹಾಕಿ ಕೊಡಾತೇನೆ ರೀ. ಪಡ್ಡಿಗೆ ಎಣ್ಣೆ ಹಾಕಿ ಅದು ಸುತ್ತಾರ್ದ ಎಣ್ಣೆ ಹಾಕಿದ್ದೆಲ್ಲನೂ ಹಂಚು ಕಾಯ್ದ ಮೇಲೆ ಹಾಕಿದ್ರೆ ಚೆನ್ನಾಗಿ ಬರ್ತಾವೆ ರೀ. ಇವಾಗ ಪಡ್ಡು ರೆಡಿ ಆದವು ರೀ. ಹೊಳಸ ಹೊಳಸಿ ಹಾಕಾಕತ್ತೀನಿ ರೀ ಇಲ್ಲಿ. ಅವಲಕ್ಕಿನ ಪಡ್ಡಿಗೆ ಹಾಕೋದ್ರಿಂದ ಪಡ್ಡು ತುಂಬ ಸಾಫ್ಟಾಗಿ ಬರ್ತಾವೆ ರೀ. ಎಲ್ಲರದು ನಾಷ್ಟ ಆತು ರೀ. ನಮ್ಮ ಮಾಮನೂ ನಾಷ್ಟ ಮುಗಿಸಿ ಇವಾಗ ಡ್ಯೂಟಿಗೆ ಹೋಗ್ತಾ ಇದ್ದಾರೆ ರೀ. ಈ ನಮ್ಮ ಮನೆ ಹಿಂದ್ಗಡೆನೇ ಇಲ್ಲೇ ಕಾರ್ ನಿಲ್ಸಿರ್ತೀವಿ ರೀ. ಅಲ್ಲಿ ಇಲ್ಲಿ ಇಲ್ಲಿ ಈ ರೋಡಿನ ಮೇಲೆ ಗಾಡಿ ಏನಾದರೂ ಜನ ಓಡಾಡ್ತಿರ್ತಾರೆ ಅಂತಂದು ಒಂದು ಮುಂದ್ಗಡೆ ಐತ್ರಿ, ಒಂದು ಇಲ್ಲೇ ಹಿಂದ್ಗಡೆ ನಿಲ್ಸಿದ್ದೀವಿ ರೀ.
ಇವತ್ತು ಬೈಕ್ ಒಯ್ಯಿಲ್ಲಂತ್ರಿ ಮಾಮಾರು ಡ್ಯೂಟಿಗೆ, ಕಾರ್ ಒಯ್ತಾರಂತ್ರಿ. ಅದಕ್ಕೆ ಇಲ್ಲೇ ನಾಯಿ ಮರಿಗಳು ಇರ್ತಾವ್ರಿ ಕಾರಿನ ಬುಡಕ. ಹಾಗಾಗಿ ನೋಡ್ಬಾ ಕಾರನ್ನ, ಕಾಲೇಜಿಗೆ ಒಯ್ತಿ ಇದಕ್ಕೆ ಡ್ಯೂಟಿಗೆ ಹೋಗ್ತಿದ್ದೀನಿ ಅಂದ್ರ ರೀ. ಹಾಗಾಗಿ ಎಲ್ಲಾರ ನಾಯಿ ಮರಿ ಕೆಳಗೆ ಮಣಗಿರ್ತಾವಲ್ರಿ, ನೋಡಕಂತಂದು ಬಂದೇನ್ರಿ. ಪಾಪ ಅವು ಕೆಳಗಿದ್ದು ಕಾಣ್ಸಂಗಿಲ್ರಿ, ಮರಿಗಳು ಅದಾವ್ರಿ ನಮ್ಮ ಮನೆ ಹತ್ರ, ತಳಗೆ ಮನ್ಕೊಂಡಿರ್ತಾವ. ಇಲ್ಲೇ ಹಗಿಗಳು ಹಾಕಿವ್ರಿ, ತೋರಿಸ್ತೀನಿ ರೀ ಒಂದ್ಸರಿ.
ಇವತ್ತು ಶನಿವಾರ ರೀ, ಮಧ್ಯಾಹ್ನ ಬರ್ತಾರ್ರಿ ಮಾಮಾರು.
ಯಾರೆಲ್ಲ ಹಂಗೆ ನೋಡ್ತಿದ್ದೀರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಒಂದು ಎರಡು ಗಂಟೆ ಮುಗಿತೈತ್ರಿ ಡ್ಯೂಟಿ. ಅದಕ್ಕೆ ಕಾರ್ ನಿಲ್ಸಿರ್ತೀವಲ್ರಿ, ವಾರದಾಗ ಒಂದು ಒಂದೆರಡು ಸಾರಿ ಡ್ರೈವಿಂಗ್ ಮಾಡ್ಬೇಕಂತ್ರಿ. ನಿಲ್ಲಿಸ್ತಲೇ ನಿಲ್ಸಿದ್ರೆ ಬ್ಯಾಟ್ರಿ ಇದು ಹಾಕವಂತ್ರಿ, ಅವು ಬ್ಯಾಟ್ರಿ ಡೌನ್ ಆಗಿಬಿಡ್ತಾವ್ರಿ. ಹಾಗಾಗಿ ಎರಡು ದಿನಕ್ಕೊಂದು ಸರಿ, ಮೂ ಮೂರು ದಿನಕ್ಕೊಂದು ಸರಿ ಹೋಯ್ತಾರ್ರಿ ಕಾಲೇಜಿಗೆ. ಇಲ್ಲೇ ಕಾಲೇಜು ನಮ್ಮ ಮನೆಯಿಂದ ಹತ್ತಿರ ಐತ್ರಿ. ಬಾಯ್.
ಇಲ್ಲೇ ಬ್ಲೌಸನ್ನು ಸ್ಟಿಚಿಂಗ್ ಸ್ಟಿಚಿಂಗ್ ಮಾಡ್ತಿದ್ದಾರೆ ರೀ ನಮ್ಮಕ್ಕ. ಬ್ಲೌಸ್ ಕಟಿಂಗು ಹೊಲಿಯೋದನ್ನು ಬೇಸಿಕ್ ಕಲಿ ಕಲಿಯೋರಿದ್ದರೆ ಕಟಿಂಗ್ ಹೇಗೆ ಮಾಡೋದು, ಜಂಪರನ್ನು ಹೇಗೆ ಹೊಲಿಯೋದು ಅಂತ ತಿಳಿ ವ್ಲಾಗ್ ಮಾಡಿ ಅಂದ್ರೆ ಮಾಡ್ತೀವಿ.
ನೋಡಿರಿ, ನಮ್ಮ ಅಕ್ಕಾರ ಆವಾಗಲೇ ಹೊಲ್ಯಾಕತ್ತಿದ್ರಲ್ರಿ ಸೀರೆನ್ ಬ್ಲೌಸನ್ನು ಹೊಲಿದು ಮುಗೀತು ನೋಡ್ರಿ.
ಇಲ್ಲಿ ಜಂಪರನ್ನು ಹೊಲ್ದು ಮುಗಿಸ್ಯಾರ್ರಿ.
ಟೈಮು ಹತ್ತುವರೆ ಆಗೈತ್ರಿ.
ಇಲ್ಲಿ ನಾಷ್ಟ ಮಾಡ್ತಿದ್ದೀವಿ ನೋಡಿರಿ.
ಇವಾಗ ಇದನ್ನು ಹೊಲ್ದು ಬಂದ್ರಿ. ಇವಾಗ ನಾಷ್ಟ ಮಾಡು.
ದೋಸೆ, ಹೆಸರು ಕಾಳು ಪಲ್ಯ, ಚಟ್ನಿ ಮಾಡಿದ್ದೀವಿ ರೀ. ಆವಾಗಲೇ ಜಂಪರ್ ಮುಗಿಸಿದ್ರಿ. ಇವಾಗ ಇನ್ನೂ ಬೆಳಿಗ್ಗೆ ಹೊಲಿಯಾಕತ್ತಿದ್ದಾರೆ ರೀ. ಅವರು ಫಾಸ್ಟ್ ಹೊಲಿತಾರೆ ರೀ. ಇವಾಗ ಇನ್ನೂ ಹೊಲದ ಹೊಲ್ಯಾಕತ್ತ ಒಂದು ಅರ್ಧ ಗಂಟೆನೂ ಆಗಿಲ್ಲ ರೀ. ಒಂದು ಅರ್ಧ ಗಂಟೆ ಒಳಗನ ಹೊಲ್ದಾರ ನೋಡಿರಿ ಈ ಬ್ಲೌಜು. ಮನೆಯಲ್ಲೇ ಇತ್ತು ರೀ ಇದು ಸ್ಯಾರಿ. ತುಂಬ ಕಲರ್ನು ಚೆನ್ನಾಗೈತಿ, ಆಮೇಲೆ ಬಾರ್ಡ್ರೂ ಚೆನ್ನಾಗೈತೆ, ಸೀರೆ ಒಳಗಡೆನೂ ಚೆನ್ನಾಗೈತೆ ಅಂತಂದು ಈ ಥರ ಕಲರ್ ಭಾಳ ಇಷ್ಟ ರೀ. ಹಾಗಾಗಿ ಇದನ್ನು ಮೊನ್ನೆ ನಮ್ಮ ಚಿಕ್ಕಮ್ಮವರು ಕೊಟ್ಟಿದ್ರು ರೀ ಸೀರೆನ. ಊರಿಗೆ ಹೋಗಿದ್ವಲ್ಲ ಆವಾಗ ಮನೆಯಲ್ಲಿತ್ತಲ್ಲ, ಇದನ್ನು ಬ್ಲೌಸು ಹೊಲಿದು ಇಟ್ಟರು ನೋಡಿರಿ. ಇವಾಗ ಹೊಲ್ದಿಟ್ರೆ ಯಾವಾಗಾರು ಉಟ್ಕೊಳಕ್ಕೆ ಬರುತ್ತಂತಂದು ಇದನ್ನು ಮಡ್ಚಿಡಾತೀನಿ ರೀ ಇವಾಗ. ಆಮೇಲೆ ಬಟ್ಟೆನೂ ಒಣಗಿದ್ವು ರೀ, ಇವನು ಮಡಚಿ ಇಟ್ಟು ಬಂದ್ನಿ ರೀ. ಇಲ್ಲೇ ನಮ್ಮ ಮಾಮಾರು ಮಧ್ಯಾಹ್ನ ಕಾಲೇಜಲ್ಲಿ ಪಪ್ಪಾಳ ಹಣ್ಣು ಆಗಿತ್ತಂತ್ರಿ, ಅದನ್ನು ತೊಗೊಂಬಂದ್ರಿ. ತುಂಬ ಕೂದಲು ಉದ್ರಾಕತ್ತಿದ್ವು ರೀ. ಆಮೇಲೆ ಈ ನೀರಿಗೆ ಆಮೇಲೆ ಡಿಲೇವರಿ ಆದಮೇಲೆ ತುಂಬ ಕೂದಲು ಉದುರ್ತಾವಂತ ಹೇಳ್ತಾರೆ ರೀ. ನಮ್ಮ ಕೂದಲು ಭಾಳ ಉದುರ್ತಿದ್ವು ರೀ. ಹಾಗಾಗಿ ಇಲ್ಲೇ ಕರಿಬೇವು ಎಣ್ಣೆ ಮಾಡಿದ್ರಾತಂತಂದು ಎಣ್ಣೆ ಮಾಡಾತೀನಿ ನೋಡಿರಿ. ಇಲ್ಲೇ ಒಂದು ಒಂದು ಎರಡು ಮೂರು ಸ್ಪೂನ್ ಮೆಂತ್ಯನ ಬೆಚ್ಚಗೆ ಮಾಡ್ಕೋಬೇಕ್ರಿ. ಅದನ್ನು ಜೋರು ಉರಿ ಇಟ್ಟು ಬೆಚ್ಚಗೆ ಮಾಡಬಾರ್ದು ರೀ, ಹೊತ್ತವು ಬೇಗ. ಸ್ವಲ್ಪನೇ ಸ್ಲೋ ಇಟ್ಕೊಂಡು ಬೆಚ್ಚಗೆ ಮಾಡಿಕೊಂಡು ಇದನ್ನು ಪ್ಲೇಟಿಗೆ ಹಾರಕ್ಕೆ ಹಾಕಿ ಹಾಕಿದ್ನಿ ರೀ. ಅದೇ ಬಾಂಡ್ಲಿ ಅದೇ ಬಾಳ್ಗೆಗೆ ಇವಾಗ ಕರ್ಬೇವು ಸೊಪ್ಪು ಇರುತ್ತಲ್ಲ ರೀ, ಒಂಚೂರು ನೀರು ನೀರು ಅಂತ ಅನಿಸ್ತಿರ್ತೈತೆ ರೀ, ಮೆತ್ತಗಿರುತ್ತಲ್ಲ, ಅದ್ರೊಳಗೆ ನೀರು ನೀರು ಇರುತ್ತೆ ರೀ. ಅದು ಅದೆಲ್ಲ ಒಂಚೂರು ಬೆಚ್ಚಗೆ ಮಾಡಿಬಿಟ್ರೆ ನೀರಿನ ಅಂಶ ಎಲ್ಲ ಹೋಗಿಬಿಡುತ್ತೆ ರೀ. ಅವು ಅವಾಗ ಒಂಚೂರು ರೋಸ್ಟ್ ಆದಂಗೆ ಆಗುತ್ತಲ್ಲ ರೀ. ಹಾಗಾಗಿ ನೀರಿನ ಅಂಶ ಹೋಗಲಿ ಅಂತಂದು ಕರ್ಬೇವಿನ ಒಂಚೂರು ಬೆಚ್ಚಗೆ ಮಾಡ್ತಿದ್ದೀನಿ ರೀ. ಇಲ್ಲಿ ಜೋರಿಟ್ರೆ ಹೊತ್ತು ಬಿಡ್ತಾವೆ, ಕರ್ಬೇವಿನ ಸುಟ್ಟು ಹೋಗ್ಬಿಡುತ್ತೆ ರೀ ಬೇಗ. ಹಾಗಾಗಿ ಸ್ಲೋನೇ ಗ್ಯಾಸ್ ಇಟ್ಕೊಂಡು ಹುರಿ ಹುರಿತಾ ಇದ್ದೀನಿ ರೀ. ಚೆನ್ನಾಗಿ ಹುರಿತೀವಿ ನೋಡಿರಿ, ಕರ್ಬೇವು ಸ್ಮೆಲ್ ಬರುತ್ತೆ ರೀ ಚೆನ್ನಾಗಿ ಹುರಿದ್ರೆ. ಆವಾಗ ಅದನ್ನು ಹುರಿ ಅದು ಸ್ಲೋ ಇದರಲ್ಲೇ ಇಟ್ಕೊಂಡು ಹುರಿಬೇಕ್ರಿ. ಅದು ಘಮ ಘಮ ಅಂತೈತ್ರಿ ಎಣ್ಣೆ ಮಾತ್ರ. ಕ ಇದು ಎಣ್ಣೆ ಮಾತ್ರ ನಾವು ಹಾಕಿದ ಮೇಲಂತೂ ತುಂಬ ಒಂದು ಇವಾಗ ಒಂದು ಸರಿ ಮಾಡಿದ್ವಿ, ಅದು ಖಾಲಿ ಆಗಿತ್ತು ರೀ. ಹಾಗಾಗಿ ಇಲ್ಲೇ ಮತ್ತೊಮ್ಮೆ ಖಾಲಿ ಆಗಿತ್ತಲ್ರಿ, ಅದನ್ನು ಮಾಡಾತ್ತೀನಿ ರೀ. ಇದನ್ನು ನಾವು ಕೊಬ್ಬರಿ ಎಣ್ಣೆ ಬಾಟ್ಲಿನ ಮಂಗಳೂರಾಗ ಒಬ್ಬರು ನಮ್ಮ ಅಣ್ಣ ಹೋಗಿದ್ದರು ರೀ, ಅಲ್ಲೇ ತರಿಸಿದ್ವಿ ರೀ. ಅರ್ಧನ ಇದಕ್ಕೆ ಒಂದು ಸರಿ ಮಾಡಿದಾಗ ಅರ್ಧ ಖಾಲಿ ಆಗೈತೆ ರೀ, ಈಗ ಇನ್ನು ಅರ್ಧ ಐತ್ರಿ. ಅದನ್ನು ಇಲ್ಲಿ ಅಷ್ಟೂ ಹಾಕಿಬಿಡಾತೀನಿ ನೋಡಿರಿ. ಇಷ್ಟು ಕರಿಬೇವಿಗೆ ನಾ ಒಂದು ಮೂರು ಸ್ಪೂನ್ ಮೆಂತ್ಯನ ಹುರ್ಕೊಂಡಿದ್ವಲ್ಲ ರೀ. ಈಗ ಮಿಕ್ಸಿಗೆ ಹಾಕ್ಕೊಂಬಂದಿರಿ ಪುಡಿನ ಮೆಂತ್ಯನ. ಎಣ್ಣೆ ಎಲ್ಲ ಬಾಳಿಗೆ ಹಾಕ್ಕೊಂಡು ಇದನ್ನು ಪುಡಿನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ ಎಣ್ಣೆಯಲ್ಲಿ. ಅದು ಹೊಂದ್ಕೋಬೇಕ್ರಿ ಎಣ್ಣೆ ಒಳಗೆ ಎಲ್ಲ ಮಿಕ್ಸ್ ಆಗಿ. ಆಮೇಲೆ ಗ್ಯಾಸ್ ಆನ್ ಮಾಡಿ ಇಡ್ಬೇಕ್ರಿ. ಇಟ್ಮೇಲೆ ಇಲ್ಲೇ ಮತ್ತೆ ಇದನ್ನು ಜೋರಿಟ್ಟು ಬೇಯಿಸ್ಬೇಡ, ಸುಟ್ಟು ಹೋಗ್ಬಿಡುತ್ತೆ ರೀ. ಕೊಬ್ಬರಿ ಎಣ್ಣೆ ಎಲ್ಲ ಸೀದ್ಬಿಡುತ್ತೆ, ಕರಿಬೇವೆಲ್ಲ ಸೀದು ಹೋಗೋ ಚಾನ್ಸಸ್ ಇರುತ್ತೆ, ಎಣ್ಣೆಗೆಲ್ಲ ಕೆಟ್ಟ ಹಾಳಾಗ್ಬಿಡುತ್ತೆ, ಅದು ಇದಾಗಂಗಿಲ್ಲ ರೀ. ಹಾಗಾಗಿ ಸ್ಲೋ ಉರಿಯಲ್ಲೇ ಇಟ್ಕೊಂಡು ಇದನ್ನು ಚೆನ್ನಾಗಿ ಬಿಸಿ ಮಾಡ್ಬೇಕು ರೀ. ಒಂದು ಹತ್ತು ಹದಿನೈದು ನಿಮಿಷ ಸ್ಲೋ ಇದರಲ್ಲೇ ಇಟ್ಕೊಂಡು ಇದನ್ನು ಚಮಚಲ್ಲೇ ಕೈ ಆಡಿಸ್ತಿರ್ಬೇಕು ರೀ. ಎಣ್ಣೆನ ಎರಡೂ ಮಿಕ್ಸ್ ಆಗಿ ನೋಡಿರಿ. ಇವಾಗ ಎಣ್ಣೆ ಎಲ್ಲ ತಣ್ ತಣ್ಣಗಾದ್ಮೇಲೆ ಬಾಟ್ಲಿಗೆ ಸೋಸಿ ಹಾಕ್ಕೋಬೇಕ್ರಿ. ನಾವು ತಲೆ ಬಾಚ್ಕೊತೀವಲ್ರಿ, ನಾಳೆ ಸ್ನಾನ ತಲೆ ಸ್ನಾನ ಮಾಡ್ಬೇಕು ಅನ್ನೋ ಅಷ್ಟು ಮಾಡ್ತೀವಲ್ರಿ, ಒಂದಿನ ಮುಂಚೆನೇ ಸಾಯಂಕಾಲ ಹಚ್ಕೊಂಡು ತಲೆ ಸ್ನಾನ ಬೆಳಗ್ಗೆ ಎದ್ದು ತೊಕ್ಕೊಬೋದು ರೀ. ಕೂದಲೆಲ್ಲ ಉದ್ರಲ್ರಿ, ಒಂದು ಕೂದಲೆಲ್ಲ ಉದ್ರಲ್ಲ. ನಮ್ಮ ನಾವು ಹಚ್ಕೊಂಡಿದ್ದೀವಲ್ಲ ಇದಾಗಿ ಚೆನ್ನಾಗಿ ಚೆನ್ನಾಗಿ ಬ ವರ್ಕೌಟ್ ಆಗುತ್ತೆ ರೀ ಎಣ್ಣೆ. ಹಾಗಾಗಿ ಖಾಲಿ ಇದನ್ನ ಒಂದು ಜರಡಿ ಹಿಡ್ಕೊಂಡು ಗ್ಲಾಸಿಗೆ ಹಾಕಕತ್ತೀನಿ ನೋಡಿರಿ. ಇದು ಒಂದು ಯಾವುದೇ ಕಾರಣಕ್ಕಾದ್ರೂ ನಮ್ಮ ವ್ಲಾಗ್ ಇಷ್ಟ ಆಗತ್ತೈತೆ ರೀ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.